ಎಲ್ಲರಿಗೂ IQRA NEWS 24x7ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕು ದಿನಾಂಕ 17-09-2024ರಿಂದ ನಡೆಯುವ ಶ್ರೀ ಜಗದ್ಗುರು ಮಹಾಲಿಂಗೇಶ್ವರ ಮಹಾಜಾತ್ರೆಯ ನಿಮಿತ್ತ ರಾಜ್ಯ ಮಟ್ಟದ ಜಂಗಿ ನಿಕಾಲಿ ಕುಸ್ತಿಗಳು ನಡೆದವು. ಈ ಕುಸ್ತಿಗಳನ್ನ ನೋಡಲು ಲಕ್ಷಾನುಗಟ್ಟಲೆ ಜನ ಸಮೂಹವೇ ಕೂಡಿತ್ತು. ಇದರಲ್ಲಿ ಕೇಂದ್ರ ಬಿಂದುವಾಗಿ ಹೆಣ್ಣು ಮಕ್ಕಳು ಕುಸ್ತಿ ಕ್ರೀಡಾ ಶಾಲೆಯ ಪ್ರೀತಿ ಚಿಕ್ಕೋಡಿ ಹಾಗೂ ಮಾಲಿಂಗ್ಪುರದ ಮುಸ್ಮನ್ ದಾವಲ್ ನದಾಫ್ ಅವರ ಮಧ್ಯೆ ಏಕೈಕ ಮಹಿಳಾ ಕುಸ್ತಿ ಪಂದ್ಯ ನಿಕಾಲಿಯಾಗದೆ ಸಮಬಲ ಫಲಿತಾಂಶ ಘೋಷಿಸಲಾಯಿತು. ಪಟ್ಟಣದ ಮಹಾತ್ಮ ಗಾಂಧಿ ಕ್ರೀಡಾಂಗಣದ ಕುಸ್ತಿ ಮೈದಾನದಲ್ಲಿ ಮಹಾಲಿಂಗಪುರ ಮಹಾಲಿಂಗೇಶ್ವರ ಜಾತ್ರೆ ಅಂಗವಾಗಿ ಶುಕ್ರವಾರ ನಡೆದ ಜಂಗಿ ನಿಕಾಲಿ ಕುಸ್ತಿ ಪಂದ್ಯಾವಳಿಯಲ್ಲಿ ಮಹಾನ್ ಭಾರತ ಕೇಸರಿ ಜ್ಞಾನೇಶ್ವರ ಜಮದಾಡೆ ಗೆಲುವಿನ ನಗೆ ಬೀರಿದ್ರು. ಕೊನೆಯದಾಗಿ ನೇಪಾಳದ ದೇವಾ ತಾಪಾ ಎಂಬ ಹೆಸರುವಾಸಿಯಾದ ಪೈಲ್ವಾನನು ಕುಸ್ತಿಯು ಮನರಂಜನೆಯಾಗಿತ್ತು. Bureau report, IQRA NEWS, Malingpur.